ಕುರಿ ಹಾಗೂ ಮೇಕೆಗಳು ಸಾಮಾನ್ಯವಾಗಿ 3 ಮರಿಗೆ ಜನ್ಮ ನೀಡೋದನ್ನ ಕೇಳಿದ್ದೇವೆ, ನೋಡಿದ್ದೇವೆ. ಆದರೆ ಈ ಗ್ರಾಮದಲ್ಲಿ ಮೇಕೆ ಒಂದು 5 ಮರಿಗೆ ಜನ್ಮ ನೀಡಿದ್ದು ಎಲ್ಲ ನೋಡುಗರ ಗಮನ ಸೆಳೆದಿದೆ. ಅದ್ಯಾವ ಊರು ಅಂತೀರಾ? ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮಾರಮನಹಳ್ಳಿ ಗ್ರಾಮದಲ್ಲಿ ಮೇಕೆ ಒಂದು 5 ಮರಿಗೆ ಜನ್ಮ ನೀಡಿ ಅಚ್ಚರಿ ಮೂಡಿಸಿದೆ. ಮಾರಮನಹಳ್ಳಿಯ ರಾಜಯ್ಯ ಅನ್ನುವ ರೈತನಿಗೆ ಸೇರಿದ ಮೇಕೆ ಇದಾಗಿದ್ದು 3 ಗಂಡು 2 ಹೆಣ್ಣು ಮರಿಗೆ ಜನ್ಮ ನೀಡಿದೆ. ಹೀಗೆ 5 ಮರಿಗೆ ಜನ್ಮ ನೀಡಿರುವ ಮೇಕೆ ಕಳೆದ ಬಾರಿಯೂ ಸಹ 5 ಮರಿಗೆ ಜನ್ಮ ನೀಡಿದಂತೆ. ಈ ಅಚ್ಚರಿ ನೋಡಲು ಗ್ರಾಮಸ್ಥರು ಬಂದು ಹೋಗ್ತಾ ಇದ್ದಾರೆ. ರೈತರಿಗೆ ಇದೊಂದು ಮೇಕೆ ಇದ್ರೆ ಸಾಕಲ್ವಾ, ಸಾಕಷ್ಟು ಮೇಕೆ ಆಗೋದಕ್ಕೆ ಅಂತಿದ್ದಾರೆ. ಸುರೇಶ್ ಬೆಳಗೆರೆ, NKS TV4, Chitradurga.
ಯಾರ ಗುಟ್ಟ ಹೆಂಗ ತಿರ್ಗ?